ಇವತ್ತು ಸಾಹಿತ್ಯ ಪರಿಷತ್ ಅಧ್ಯಕ್ಷರು ನೋಡ್ತೀವಿ, ನನ್ನ ಜಿಲ್ಲೆಯಲ್ಲೇ ನೋಡ್ತೀನಿ.
ಹ್ಮ್. ಹ್ಮ್.
ಆದರೆ ಹೊಸಬ್ರಿಗೆ ಬೇರೆ ಬೇರೆ ಸಂಘಗಳು ಸಂಘಟನೆಗಳು ಅವಕಾಶ ಕೊಡ್ತಾ ಇದ್ದಾವೆ ಹೊರತು ಸಾಹಿತ್ಯ ಪರಿಷತ್ ಅವಕಾಶಗಳು ಕೊಡ್ತಾ ಇಲ್ಲ.
ಹ್ಮ್. ಅಕಾಡೆಮಿ.
ಕೊಡಬೇಕು, ಅದು ಹುಡುಕಿ ಹುಡುಕಿ ಕೊಡಬೇಕು.
ಹೌದು.
ಈ ಥರ ಮನೆಯವರೆಗೂ ಬರೋಕ್ಕಾಗದಿದ್ರೆ ಇವತ್ತು ಮೀಡಿಯಾ ತುಂಬ ಹತ್ತಿರ ಇದೆ.
ಇವಾಗ ನೀವು ಬರೆದಂಥ ಮೊದಲನೇ ಕವಿತೆಗಳಲ್ಲಿ ಏನಿತ್ತಂದ್ರೆ ನಿಮ್ಮ ಕವಿತೆಯ ವಸ್ತು ಏನಾಗಿರ್ತಿತ್ತು? ನೀವು ಬೆಳೆದಿದ್ದ ವಾತಾವರಣ ವಿಭಿನ್ನ, ಓದ್ತಿದ್ದಿದ್ದು ವಿಭಿನ್ನ. ನೀವು ಫಸ್ಟ್ ಏನೋ ಬರಿಬೇಕು ಅನ್ಕೋತಿದ್ದೀರಲ್ಲ, ಯಾವುದು ನಿಮ್ಮನ್ನ ಬರವಣಿಗೆ ಕಡೆ ಎಳ್ಕೊಂಡ್ ಬರ್ತಿತ್ತು?
ಯಾವಾಗಲೂ ಸಾಹಿತ್ಯದಲ್ಲಿ ಹೇಳ್ತಾರೆ, ಒಬ್ಬ ಮನುಷ್ಯನಿಗೆ ತಾನು ಹದಿನೈದು ಹದಿನಾರು ವರ್ಷದವರೆಗೆ ಎಲ್ಲಿ ಬದುಕಿರ್ತಾನೋ ಅದು ಇಡೀ ಜೀವನ ಪರ್ಯಂತ ಕಾಡುತ್ತೆ ಅಂತ. ಕುವೆಂಪುನ ಎಕ್ಸಾಂಪಲ್ ಕೊಟ್ಬಿಡ್ತಾರೆ, ತಳಹದಿ.
ಹೌದು, ಅದು ತಳಹದಿ ಅಂದ್ರು. ಹ್ಮ್.
ನಾವೆಲ್ಲರೂ ಕೂಡ ಹಾಗೆ ಮ್ಯಾಮ್.
ಹೌದು.
ನನ್ನ ಬಾಲ್ಯದ ಅಥವಾ ಇಡೀ ದಿನದಲ್ಲಿ ನಾನು ಕಳೆದಂತಹ ಆ ಪರಿಸರದ ಎಲ್ಲ ಆ ಪ್ರಕೃತಿಯ ಅಂಶಗಳಿದ ಇದಾವಲ್ಲ, ಒಡನಾಟಗಳಿದ್ದಾವಲ್ಲ, ಪ್ರಕೃತಿಯೊಂದಿಗೆ ಒಡನಾಡದ ಒಡನಾಟ ನನ್ನ ಬರಹಕ್ಕೆ ಮೊದಲಿಗೆ ಪ್ರಕೃತಿನೇ ಆಗಮಿಸಿದ್ದು ಕೂಡ. ಅದಕ್ಕಿಂತ ಹೆಚ್ಚಾಗಿ ನಾವು ಓದ್ಕೊಂಡ ಬೇಂದ್ರೆ, ಕುವೆಂಪು, ಇವು ನರಸಿಂಹಸ್ವಾಮಿ, ಇವುಗಳು ಪ್ರಕೃತಿ ಹೆಚ್ಚು ಕಾಡಕ್ಕೆ ಶುರುವಾಯಿತು. ಗಿಡ ಮರ ಬಳ್ಳಿಗಳೇ ನಾವು ಆರಂಭದಲ್ಲಿ ಬರೆದದ್ದು ನಿಜ. ನನಗೆ ಅದಕ್ಕಿಂತಲೂ ಹೆಚ್ಚಾಗಿ ಆ ವಯಸ್ಸು ನನಗೆ ಹೇಗೆ ಬಂತೋ ಗೊತ್ತಿಲ್ಲ, ಸಮಾಜದ ಪ್ರಶ್ನೆ, ಈ ಕರೆಂಟ್ ಇಲ್ಲದೆ ಹೋದರೆ ಏನಾಗುತ್ತೆ, ನಾನು ಆಗಲೇ ಚಿಕ್ಕ ವಯಸ್ಸಿನಲ್ಲಿ ಪ್ರಶ್ನೆ ಮಾಡೋದು, ಈ ಪುಸ್ತಕ ಎಲ್ಲ ಇಲ್ಲದೆ ಹೋದರೆ ಏನಾಗುತ್ತೆ, ಒಂದು ಕಾಲ ನಾನು ಪ್ರಶ್ನೆ ಮಾಡ್ಕೊಂಡಿದ್ದೀನಿ, ಈ ಪುಸ್ತಕನೇ ಇಲ್ಲದೆ ಹೋದರೆ ಏನಾಗೋದು, ಈ ಈ ಹಾಳೆ ಇಲ್ಲದೆ ಹೋದರೆ ಏನು ಮಾಡೋದು, ಡಿಜಿಟಲ್ ಜಗತ್ತು ನಾವು ಒಂದು ಕಲ್ಪನೆಯೂ ಇಲ್ಲ, ಆ ಪ್ರಶ್ನೆ ಬೇರೆ.
ಹ್ಮ್. ಹ್ಮ್. ಹೌದು.
ಆದರೆ ಈ ಥರದ ಕಲ್ಪನೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನನ್ನ ಎತ್ತಿಕೊಂಡವರ ಕೂಸು ಸಂಕಲನದಲ್ಲಿ ಈ ಅಂಶಗಳು ಬರ್ತಾ ಹೋಗ್ತವೆ. ವಿದ್ಯುತ್ ಇಲ್ಲದಿದ್ರೆ ಏನಾಗುತ್ತೆ, ಮತ್ತೆ ನಾವು ರಿಟರ್ನ್ ಬ್ಯಾಕ್ ಬುಟ್ಟಿ ಬೆಳಕಿಗೆ ಬರ್ತೀವಾ, ಬಂದರೆ ಹೇಗಿರುತ್ತೆ ಜಗತ್ತು, ಈ ಈ ಇರುವಂಥ ವ್ಯವಸ್ಥೆ ಇಲ್ಲದೆ ಹೋದರೆ ಏನಾಗುತ್ತೆ, ನಾವು ಮೀರ್ತಾ ಇರೋ ಬೆಳೀತಾ ಇದೀವಿ ಅನ್ನೋ ಹಂತದಲ್ಲಿ ಅದರ ಹಿನ್ನೆಲೆ ಹೋಗೋದು ಹೇಗೆ ಅನ್ನೋ ಅಂಶಗಳನ್ನ ಆರಂಭದಲ್ಲಿ ಬಂತು.
ಹ್ಮ್. ಹ್ಮ್.
ಬಟ್ ಗೋವಿಂದರಾಯ್ ಸರು ಬೈದ್ರು ಒಂದ್ಸಲ, ಯಾವಾಗಲೂ ಪ್ರಕೃತಿ ಬಗ್ಗೆ ಬರಿತೀಯಲ್ಲೋ, ಡಿಗ್ರಿ ಪದವಿ ನೀನು ಪ್ರೇಮ ಕವಿತೆ ಬರೀಬೇಕು ಈ ವಯಸ್ಸಲ್ಲಿ. ನನ್ನ ಪ್ರಕಾರ ಪ್ರೇಮ ಕವಿತೆ ಬರೆಸಿದರೆ ಅವರು ಅನ್ಸುತ್ತೆ. ಅಲ್ಲಿವರೆಗೂ ಈ ಪ್ರಕೃತಿ, ಈ ಜನಜೀವನ ಒಡನಾಟ ಇವೇ ಇತ್ತು.
ಅದೆಲ್ಲ ಬರೀತಾ ಸ್ವಲ್ಪ ಹೊರಗಿಂದು ಅಂತ ಅನ್ಸ್ಲಿಕ್ಕೆ ಶುರುವಾಗಿರುತ್ತೆ. ಒಳಗಿಂದ ಅಂದಾಗ ಅದು ಪ್ರೇಮ ಕವಿತೆ ಆಗ್ಬೇಕು. ಯಾವ ಏಜ್ ಅಲ್ಲಿ ಬರೆದ್ರಿ ಸರ್ ನೀವು ಪ್ರೇಮ ಕವಿತೆನ?
ಪದವಿ ಮ್ಯಾಮ್, ಪದವಿ ಫೈನಲ್ ಇಯರ್.
ಪದವಿಯಲ್ಲಿ.
ಆಗ ಪ್ರೇಮ ಕವಿತೆ ಬರಿಬೇಕಂತ ಉದ್ದೇಶವಾಗಿ ಹೇಳಿದ್ರು. ಶಾ ತರಗತಿಯಲ್ಲಿ ಹೇಳ್ತಿದ್ರು ಮತ್ತು ಉದ್ದೇಶ ನನಗೆ
ಒಳ್ಳೆ ಮೇಷ್ಟ್ರು ಸಿಕ್ಕಿದಾರಂತೂ ನಿಮ್ಗೆ.
ಈಗಲೂ ನನಗೆ ಒಂಥರ ಅಣ್ಣ, ಎಲ್ಲ ಎಲ್ಲ ಅವರೇ ಅನ್ನೋ ಒಂದು ಥಾಟ್ಸಲ್ಲಿ ಒಬ್ಬ ಗುರು ಹಾಗಿರ್ಬೇಕನ್ಸುತ್ತೆ.
ಹ್ಮ್.
ಒಬ್ಬ ಮನುಷ್ಯ ಮನುಷ್ಯನಾಗೋದು ಅಂತ ನನ್ನ ಪ್ರಕಾರ ಅದಕ್ಕೆ ಸಂಬಂಧ ಇಲ್ಲ.
ಹ್ಮ್. ಹೌದು.
ನನಗೆ ಇನ್ನೊಬ್ಬ ಮನುಷ್ಯನಾಗೋದು ಅಂದ್ರೆ ನನ್ನ ಗುರುಗಳು ಮನುಷ್ಯರಾಗಿದ್ದಾರೆ ಅಂತ ಎಲ್ಲವನ್ನು ಕೊಡೋವಂಥದ್ದು.
ಹ್ಮ್.
ನನಗೇನಾದ್ರು ಒಂದು ಕೊರತೆ ಅಂದರೆ ಅವ್ರು ನನ್ನ ಕೈಲಿ ಒಂದು ಉತ್ತರ ಇದೆ ಅಂತ ಅನ್ನೋ ಅನ್ನಿಸುವಂಥದ್ದು. ಹಾಗೆ ಅವರೇ ಈ ಪ್ರೇಮ ಕವಿತೆಗಳನ್ನ ಬರೆಸಿದ್ದು.
ಒಳ ಮತ್ತು ಹೊರ ಅಂತ ನೀವು ಹೇಳಿದ್ರಿ. ಈ ಪ್ರೇಮಕ್ಕೆ ಆರಂಭದಲ್ಲಿ ಹೊರಗಡೆನೆ ಹುಡುಕಾಡ್ತೇವೆ.
ಹೌದು.
ಸಾಮಾನ್ಯವಾಗಿ ಇಬ್ರು ಯಾರೋ ಪ್ರೇಮಿಗಳು ಪ್ರೇಮ ಮಾಡೋದು ಅಥವಾ ಹೇಗಿದೆ ಅದು, ಅದ್ರ ಮೇಲೆ ನಮ್ಮ ಪ್ರಭಾವ ಬೀರ್ತಾ ಹೋಗುತ್ತೆ. ನಿಜವಾಗಿಯೂ ಸಾಹಿತ್ಯದ ಗುರುತ್ವದ ನೆಲೆ ದಕ್ಕೋದು ಒಳಗಿನ ಪ್ರೇಮವನ್ನು ಕಂಡುಕೊಂಡಾಗ.
ಹೌದು.
ಆ ಸತ್ಯ ಮ್ಯಾಮ್, ಆ ರೀತಿ ಒಳಗಿಂದ ಬಂದಾಗ ಜಗತ್ತಿನ ಅಥವಾ ನಿಜವಾದ ಪ್ರೇಮ ಏನು ಅಂತ ಗೊತ್ತಾಗುತ್ತೆ.
ನಮ್ಮೊಳಗಿಂದ ಬಂದಾಗಿನ
ಬಟ್ ನಾವು ಅದುವರೆಗೂ ಹೊರಗಡೆ ಹುಡ್ಕಾ ಹುಡ್ಕಾಡ್ತಾ ಇರ್ತೀವಿ, ಅವ್ರಿವರಲ್ಲಿ ಹುಡ್ಕಾಡ್ತಿರ್ತೀವಿ, ಆ ಪ್ರೇಮವನ್ನು ನಾವು ಕಂಡುಕೊಳ್ತಾ ಇರ್ತೀವಿ. ಆರಂಭದಲ್ಲಿ ನನಗೂ ಹೊರಗಡೆ ಪ್ರೇಮನೇ. ಬಸ್ನಲ್ಲಿ ನಾವು ಪ್ರಯಾಣ ದಿನ ಇಪ್ಪತ್ತೈದು ಕಿಲೋಮೀಟರ್ ಪ್ರಯಾಣ ಮಾಡುವಾಗ ಎಷ್ಟು ಪ್ರೇಮ ಪ್ರಸಂಗಗಳನ್ನ ನಾವು ನೋಡ್ತಾ ಇದ್ವು ಆ ದಿನಗಳಲ್ಲಂತೂ. ಅವುಗಳು ನಮ್ಮ ಕವಿತೆ ಪ್ರೇರಣೆ ಆಗ್ತಾ ಹೋದ್ವು. ಬಟ್ ನಮ್ಮ ಮೇಷ್ಟ್ರು ಹೇಳೋರು ಯಾವಾಗಲೂ, ಒಂದು ಕವಿತೆಯಲ್ಲಿ ಇಂಥವ್ರೆ ಅಂತ ಇರಬಾರ್ದು, ಆ ಕವಿತೆ ನಾನು ಓದ್ಕೊಂಡು ನಂದಾಗಬೇಕು, ಇನ್ನೊಬ್ರು ಓದ್ಕೊಂಡು ಇನ್ನೊಬ್ರದ್ದಾಗಬೇಕು, ಓದಿದ ನಿಂದಲ್ಲ ಅಂತಲೇ ಹೇಳೋರು.
ಇನ್ನು ಬರೆದು ಬಿಟ್ಟ ಮೇಲೆ ಅದು ಓದಿದವರು.
ಅದಕ್ಕೆ ಅವಾಗಲೇ ಮ್ಯಾಮ್ ಅಂಕುರ ಅನ್ನೋ ಕಾವ್ಯನಾಮ ನಾನು ಸೃಷ್ಟಿ ಮಾಡ್ಕೊಂಡಿದ್ದು ಆವಾಗಲೇ.
ಹ್ಮ್.
ಅಂಕುರ ಎಷ್ಟೋ ಜನಕ್ಕೆ ನಾನೆಲ್ಲ ಹೇಳ್ತಿರ್ತೀನಿ, ಅಂಕುರ ನನ್ನ ಊರು ಅಳಿಲುಘಟ್ಟ, ನನ್ನ ತಂದೆ ಹೆಸರು ಕುಮಾರಯ್ಯ, ರವಿಶಂಕರ, ಹೀಗೆಲ್ಲ ಹೇಳ್ತಿರ್ತೀನಿ. ನಿಜ ಅದಲ್ಲ, ನಿಜ.
<laughs>
ಯಾಕೆ ನನ್ನ ತಂದೆನೂ ಅದನ್ನ ಹೇಟ್ ಮಾಡ್ತಾರೆ, ಏನು ಹೆಸರೊಂದು ಇಟ್ಕೊಳ್ತಾನಂತೆ ಅಂತೆಲ್ಲ.
ಹ್ಮ್.
ಸತ್ಯ, ತಂದೆಯಿಂದ ಸತ್ಯ ಬರುತ್ತೆ, ಅದು ನಿಜನೇ, ಅದು ನಿಜ ಚಿಗುರು ಅಂತ.
ಹ್ಮ್.
ಅದು ಹೇಗೆ ಬಂತು ಸ್ಪಾಟ್ ಡಿಕ್ಷನರಿ ತೆಗಿತಿದ್ದೆ, ಒಂದು ಹೆಸರು ಹುಡುಕ್ಬೇಕು ನನಗೆ ಅಂತ.
<laughs>
ಯಾವಾಗಲೂ ಈಗ ಬರುತ್ತೆ ಒಂದು ಏನೋ ಒಂದು ಹುಡುಕ್ಬೇಕು ಅಂತ. ಡಿಕ್ಷನರಿ ತೆಗೆದ ಮೊದಲ ಪೇಜ್ನಲ್ಲಿ ಅಂಕುರ ಅಂತ ಇರುತ್ತೆ, ಅದು ಆ ಅಮ್ಮಿಂದ ಸ್ಟಾರ್ಟ್ ಆಗೋದ್ರಿಂದ ಅದು ಯಾಕೋ ಫಸ್ಟ್ನೇ ಪದ ಹಾಗೆ ಕಣ್ಣಿಗೆ ಕಾಣ್ತು, ಅದು ಯಾಕೋ ಇಷ್ಟ ಆಗೋಯ್ತು.
ಹ್ಮ್.
ಲೈಫಲ್ಲಿ ಚಿಗುರಾಗಿರ್ಬೇಕು ಅನ್ನಿಸ್ತು ನನಗೆ.
ಚಿಗುರ್ತಾ ಇರ್ಬೇಕು.
ಚಿಗುರ್ತಾ ಇರ್ಬೇಕು, ಏನ್ ಯಾವಾಗಲೂ ನಾವು ಚಿಗುರಾಗಿರ್ಬೇಕು, ಸಂಕೇತ.
ಅದು ಜೀವಂತಿಕೆ ಸಂಕೇತ ಕೂಡ. ಹೌದು.
ಹಾಗಾಗಿ ಅಂಕುರ ಅಂತ ಕಾವ್ಯನಾಮನು ಕೂಡ ನಾನು ತಂದ್ಕೊಂಡೆ.
ಇವಾಗ ನೀವು ಕವಿತೆ ಬರೆಯೋಕೆ ಶುರು ಮಾಡಿದ್ಮೇಲೆ ಓದುವಾಗ ನಿಮ್ಮ ಮನೆಯಿಂದ ನಿಮ್ಗೆ ಸಿಗ್ತಿದ್ದ ಸ್ಪಂದನೆ ಹೇಗಿತ್ತು? ಮತ್ತೆ ನಿಮ್ಮ ಒಡನಾಡಿಗಳು ನಿಮ್ಮನ್ನ ಹೇಗೆ ನೋಡ್ತಿದ್ರು? ಅವ್ರ ಮುಂದೆ ಓದುತ್ತಿದ್ರ ನಿಮ್ಮ ಕವಿತೆಗಳನ್ನ?
ಕವಿತೆಗಳಲ್ಲಿ ಎರಡು ರೀತಿ ಕಾಂಪಿಟೇಷನ್ ಬಂತು.
ಹ್ಮ್.
ಒಂದು, ನಾವು ಒಂದು ಸ್ವಲ್ಪ ಗಂಭೀರವಾಗಿ ಕವಿತೆ ಅಂತ ಯೋಚನೆ ಮಾಡುವಂಥ ನಾವಾದರೆ ನಮ್ಮನ್ನ ಓದೋರು ಕಡಿಮೆ ಇದ್ರು. ಈ ಕಾಲೇಜ್ ಹಂತದಲ್ಲಿ ಸಿನಿಮಾ ಹಾಡುಗಳನ್ನ ಮಿಕ್ಸ್ ಮಾಡಿ ರಂಜನೀಯವಾಗಿ ಬರೀತಕ್ಕಂಥ ಕೆಲವರು ನನ್ನ ಸ್ನೇಹಿತರಿದ್ರು, ಅವರ ಹಾಡುಗಳನ್ನ ಹೆಚ್ಚು ಕೇಳ್ತಾ ಇದ್ರು.
ಹ್ಮ್. ಹ್ಮ್.
ಆದರೆ ನನ್ನ ಮೇಷ್ಟ್ರು ನನಗೆ ಯಾವಾಗಲೂ ಹೇಳ್ತಿದ್ರು, ಯಾವುದು ಬೇಗ ಆಕರ್ಷಣೆಗೆ ಒಳಗಾಗುತ್ತೋ ಅದು ಉಳಿಯೋದಿಲ್ಲ, ನೀನು ಯೋಚನೆ ಮಾಡಬೇಡ, ನೀನು ಬರೀತಾರ ವೇ ಸರಿ ಇದೆ.
ಅದು ಬೇಗ. ಹ್ಮ್.
ಮತ್ತು ಅದೆಲ್ಲದಕ್ಕಿಂತ ಹೆಚ್ಚ ಮ್ಯಾಮ್ ಒಂದು ವೇದಿಕೆಗಳು ಬೇಕು ಮನುಷ್ಯನಿಗೆ.
ಹೌದು.
ಇವತ್ತು ನನಗೆ ಯಾರಾದರೂ ಕವಿಗೋಷ್ಠಿ ಕರೆದ್ರೆ ಬರಲ್ಲಪ್ಪ ಅಂತೀನಿ. ಕಾರಣ ಏನಂದರೆ, ಪದವಿ ಹಂತದಲ್ಲಿ ಸುಮಾರು ಹತ್ತಾರು ಇಪ್ಪತ್ತು ಮೂವತ್ತು ಅನ್ಬೋದು ಏನೋ ಗೊತ್ತಿಲ್ಲ, ಬಹಳಷ್ಟು ವೇದಿಕೆಗಳು ಹತ್ಬಿಟ್ಟೆ, ಚಿಕ್ಕ ವಯಸ್ಸಿಗೆ ವೇದಿಕೆಗಳು ಹತ್ಬಿಟ್ಟೆ ಕವಿ ಕವಿಗೋಷ್ಠಿ ಅಂತ.
ಹ್ಮ್. ಹ್ಮ್.
ನನ್ನ ತಂದೆ ಯಾವತ್ತೂ ಕೂಡ ನಾನು ಕವಿಯಾಗಿ ಹೋಗಿ ಕವಿತೆ ವಾಚನ ಮಾಡ್ತೀನಿ ಅಂದರೆ ಎದುರಿಗೆ ಮೆಚ್ಚಿದವರಲ್ಲ. ಅವ್ರು ಹಿಂದೆ ಬಹಳ ಖುಷಿ ಪಡ್ತಾ ಇದ್ರು.
ಹ್ಮ್. ಹ್ಮ್.
ಹಿಂದೆ ಸಾಕಷ್ಟು ಜನಕ್ಕೆ ಹೇಳ್ಕೊಂಡು ಹೋಗ್ತಾರೆ, ನನ್ನ ಮಗ ಹೀಗೆ ಹೀಗೆ ಅಂತ. ಬಟ್ ನಾನೊಬ್ಬ ಭಾಷಣಕಾರನಾಗಿ ತಂದೆ ಮೆಚ್ಚಿದ್ರು. ನಾನು ಚಿಕ್ಕ ಅಂದರೆ ಪದವಿ ಹಂತದಲ್ಲೇ ನನ್ನ ಮೇಷ್ಟ್ರು, ನಾನು ಗೋವಿಂದರಾಯ ಅಂತ ಏನು ಹೇಳಿದೆ, ಗೋವಿಂದರಾಯರ ಅಧ್ಯಕ್ಷತೆ ನನ್ನ ಸ್ಪೀಚು ಇಡೀ ತುಮಕೂರು ಜಿಲ್ಲೆ ಓಡಾಡ್ತಾ ಇತ್ತು. ಅದೇನು ವಚನ ಸಾಹಿತ್ಯದ ಮೇಲೆ ಬೇರೆ.
ಅದೇನೋ ಒಂದು ಖುಷಿ, ಆ ಥರದ್ದೊಂದು ಪ್ರಯಾಣ ಪ್ರಾರಂಭ ಆಗಿದ್ದು. ಮತ್ತು ಡ ಸಿ ಚಂದ್ರಪ್ಪ, ಡಾಕ್ಟರ್ ಸಿ ಚಂದ್ರಪ್ಪ ಅಂತ ಅವ್ರು ನಾನು ಯಾವಾಗಲೂ ನೆನೆಸ್ಕೊಬೇಕು. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ದರು. ಒಬ್ಬ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದರೆ ಹೇಗಿರಬೇಕು ಅಂದರೆ ಅವ್ರ ಮಾದರಿ ಮ್ಯಾಮ್. ಅವರೆಲ್ಲ ಕಾರ್ಯಚಟುವಟಿಕೆ ಇಟ್ಕೊಂಡು ನಾವು ಹೀಗೆ ಅಂತ ಹೇಳೋದಲ್ಲ, ಆದರೆ ಸಾಹಿತ್ಯಕ್ಕೆ ಪ್ರವೇಶ ಮಾಡ್ತಾ ಇರೋನ ಹುಡುಕಿ ಹುಡುಕಿ ನಮ್ಮ ಮನೆಗೆ ಬಂದಿದ್ದಾರೆ. ನಮ್ಮ ಮನೆಗೆ ಬಂದು ಏ ಕವಿತೆ ಬರೀತಾನಂತೆ ಕಳಿಸ್ರೋ, ಅವರು ನಮ್ಮ ಅಪ್ಪ ಅಮ್ಮನೆಲ್ಲ ಏಕವಚನದಲ್ಲಿ ಅಷ್ಟು ಪ್ರೀತಿ, ಕಳಿಸ್ರೋ ಇವ್ರನ್ನ, ಒಂದಿಷ್ಟು ವೇದಿಕೆಗಳಿಗೂ ಸಿಗ್ತವೆ, ಕವಿತೆ ವಾಚನ ಮಾಡಲಿ, ಸಾಹಿತ್ಯ ಓದಲಿ ಅಂತ ಹೇಳ್ತಿದ್ರಲ್ಲ ಅವರು ಈಗಿಲ್ಲ ಆ್ಯಕ್ಚುಲಿ.
ಹ್ಮ್.
ಬಟ್ ಆ ಥರ ಬೆಳೆಸೋರು ಸಾಹಿತ್ಯ, ಇವತ್ತು ಸಾಹಿತ್ಯ ಪರಿಷತ್ ಅಧ್ಯಕ್ಷರು ನೋಡ್ತೀವಿ, ನನ್ನ ಜಿಲ್ಲೆಯಲ್ಲೇ ನೋಡ್ತೀನಿ.
ಹ್ಮ್. ಹ್ಮ್.
ಆದರೆ ಹೊಸಬ್ರಿಗೆ ಬೇರೆ ಬೇರೆ ಸಂಘಗಳು ಸಂಘಟನೆಗಳು ಅವಕಾಶ ಕೊಡ್ತಾ ಇದ್ದೇವೆ ಹೊರತು ಸಾಹಿತ್ಯ ಪರಿಷತ್ ಅವಕಾಶಗಳು ಕೊಡ್ತಾ ಇಲ್ಲ.
ಹ್ಮ್. ಅಕಾಡೆಮಿ.
ಕೊಡಬೇಕು, ಅದು ಹುಡುಕಿ ಹುಡುಕಿ ಕೊಡಬೇಕು.
ಹೌದು.
ಈ ಥರ ಮನೆಯವ್ರಿಗೂ ಬರೋಕ್ಕಾಗದಿದ್ರೆ ಇವತ್ತು ಮೀಡಿಯಾ ತುಂಬ ಹತ್ತಿರ ಇದೆ.
ಹ್ಮ್.
ನನಗೆ ಡಾಕ್ಟರ್ ಸಿ ಚಂದ್ರಪ್ಪ ಸರ್ ಕೊಟ್ಟಂತಹ ಪ್ರೇರಣೆ ಇದೆಯಲ್ಲ, ಸುಮಾರು ವೇದಿಕೆಗಳ ನನಗೆ ಯಾವತ್ತು ಕೇಳ್ದಾರೆ ಅಲ್ಲಮ್ಮ, ಇನ್ವಿಟೇಷನಲ್ಲಿ ಹಾಕ್ಬಿಟ್ಟು ಇನ್ವಿಟೇಷನ್ ಮನೆಗೆ ಬರೋದು, ನೀನು ಹೋಗಬೇಕು. ಎಷ್ಟೋ ಸಂದರ್ಭದಲ್ಲಿ ಕಾಲೇಜಿಗೆ ಬರ್ತಾ ಇತ್ತು, ನೀನು ಹೋಗಬೇಕು, ಕವಿಗೋಷ್ಠಿಗೆ ಹೋಗಬೇಕು ಅಂತ.
ಹ್ಮ್.
ಅದೆಷ್ಟು ಸಾಕು ಅನ್ನಿಸ್ತು, ಮನುಷ್ಯನಿಗೆ ತೃಪ್ತಿ ಆಗಬೇಕು. ನಾನು ಒಂದು ಬಿ ಎಡ್ ಮಾಡೋ ಅಂಥದ್ವರೆಗೂ ಮತ್ತು ಎಮ್ ಎನಲ್ಲಿ ಒಂದು ಎರಡು ಸಲ ಕವಿಗೋಷ್ಠಿ ಹೋದೆ ಹೊರತು ಮತ್ತೆ ನಾನು ಕವಿಗೋಷ್ಠಿಗೆ ಹೋಗಲಿಲ್ಲ. ಯಾರಾದರೂ ತುಂಬ ಸ್ಪೆಸಿಫಿಕ್ ನೀವು ಬರಲೇಬೇಕು ಅಂತ ಅಂದಾಗ ಹೋಗ್ತೀನಿ ಹೊರತು ಸಾಮಾನ್ಯವಾಗಿ ಯಾವತ್ತೂ ಅವಕಾಶವನ್ನು ಕೇಳ್ಕೊಂಡಾಗಲಿ ಅಥವಾ ಇನ್ನೇನೋ ಕವಿಗೋಷ್ಠಿ ಸಾಕು ಅನ್ನಿಸ್ಬಿಡ್ತು, ಎನಫ್ ಅನ್ಸೋದು. ಅಂದರೆ ನಮಗೆ ತೃಪ್ತಿ ಆಗೋದು, ಕಾವ್ಯದ ತೃಪ್ತಿಯನ್ನು ಸಿ ಚಂದ್ರಪ್ಪ ಸರ್ ಆಗಲಿ ಅಥವಾ ತುಮಕೂರು ಜಿಲ್ಲೆ ಕೊಡ್ತು ನನಗೆ ಆ ದಿನಗಳಲ್ಲಿ.
ಹ್ಮ್.
ಅದು ಎಲ್ಲೋ ಒಂದು ಕಡೆ ಈ ಕವಿತೆಗಳು ಪ್ರೇರಣೆ ಆಗೋದಕ್ಕೆ, ನಾವು ಕವಿತೆಯನ್ನು ಬರೆಯೋಕೆ, ಹೆಚ್ಚು ಹೆಚ್ಚು ಬರೆಯೋದಕ್ಕೆ ಆ ವೇದಿಕೆಗಳು ಅನುಕೂಲ ಮಾಡಿಕೊಟ್ವು ಅನ್ಸುತ್ತೆ.